ಪತಿಯೇ ಪತ್ನಿಯನ್ನ ಕೊಂದು ಆ ಶವನ್ನ ಸೂಟ್ಕೇಸ್ ತುಂಬಿದಂತಹ ಪ್ರಕರಣದಲ್ಲಿ ಹಂತಕನ ಇಂಚಿಂಚು ಮಾಹಿತಿಯನ್ನ ಖಾಕಿ ಪಡೆ ಕೆದಕ್ತಾ ಇದೆ. ಹಾಗಿದ್ರೆ ಈ ಕೊಲೆ ವಿಚಾರ ಹೊರಬಂದದ್ದು ಹೇಗೆ? ಮಹಾರಾಷ್ಟ್ರ ಪೊಲೀಸರಿಗೆ ಹಂತಕ ಪತಿ ರಾಕೇಶ್ ಸಿಕ್ಕಿದ್ ಹೇಗೆ? ನಿನ್ನೆ ಮುಂಬೈಗೆ ಹೋಗ್ತಾ ಇದ್ದ ಈ ಆರೋಪಿ ರಾಕೇಶ್, ಆದ್ರೆ ಶಿರ್ವಾಲ ಠಾಣೆ ಸಮೀಪ ಅಸ್ವಸ್ಥನಾಗಿ ಬಿದ್ದಿರ್ತಾನೆ. ಅಸ್ವಸ್ಥನಾಗಿ ಬಿದ್ದಿದ್ದಂತಹ ಹಂತಕ ರಾಕೇಶ್ನನ್ನ ಪೊಲೀಸರೇ ಆಸ್ಪತ್ರೆಗೆ ದಾಖಲಿಸಿದ್ರು. ಸತಾರಾದ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಪ್ರಾಥಮಿಕ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗಿತ್ತು. ಆ ನಂತರ ತಡರಾತ್ರಿ ಪುಣೆಯ ಸಸೂನ್ ಆಸ್ಪತ್ರೆಗೆ ಅವನನ್ನ ರವಾನಿಸ್ತಾರೆ. ಸಸೂನ್ ಆಸ್ಪತ್ರೆಗೆ ಈಗ ಭೇಟಿ ಕೊಟ್ಟಿದೆ ಹುಳಿಮಾವು ಖಾಕಿ ಟೀಮ್. ಪತ್ನಿಯನ್ನ ಕೊಲೆ ಮಾಡಿ ಸೂಟ್ ಕೇಸ್ನಲ್ಲಿ ತುಂಬಿಟ್ಟಿದ್ದ, ನಂತರ ಪರಾರಿಯಾಗಿದ್ದ ಆತನನ್ನ ಈಗ ಪತ್ತೆ ಹಚ್ಚಿದ್ದಾರೆ ಪೊಲೀಸರು. ಜೊತೆಗೆ ಹಂತಕನ ಇಂಚಿಂಚು ಮಾಹಿತಿಯನ್ನ ಕೆದಕ್ತಾ ಇದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪ್ರಜ್ವಲ್ ಈಗ ಸಂಪರ್ಕದಲ್ಲಿದ್ದಾರೆ. ಪ್ರಜ್ವಲ್, ಪತ್ನಿಯನ್ನ ಕೊಂದಂತಹ ಈ ಹಂತಕನ ಬಗ್ಗೆ ಸುಳಿವು ಸಿಕ್ಕಿದ್ ಹೇಗೆ? ಈ ಒಂದು ಕೊಲೆಯಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಖಾಕಿ ಪಡೆಗೆ ಹೇಗೆ ತಿಳಿತಾ ಹೋಯ್ತು?
ಪ್ರತಿಮಾ, ನಿನ್ನೆ ಈತ ಇಲ್ಲಿ ಬೆಂಗಳೂರಿಂದ ಹೊರಟ ನಂತರವಾಗಿ ಈತ ಮುಂಬೈಗೆ ಹೋಗ್ತಿರ್ತಾನೆ. ಮುಂಬೈಗೆ ಹೋಗ್ತಿರುವಾಗ ಆಂಧ್ರದೇ ಶಿರ್ವಾಲ ಪೊಲೀಸ್ ಸ್ಟೇಷನ್ ಏನು ರಸ್ತೆ ಬದಿಯಲ್ಲಿ ಸಿಗುತ್ತೆ, ಅಂದ್ರೆ ಆ ಒಂದು ಹೈವೇ ಹತ್ರ ಸಿಗುತ್ತೆ. ಶಿರ್ವಾಲ ಪೊಲೀಸ್ ಸ್ಟೇಷನ್ ಹತ್ರ ಅಂದ್ರೆ ತುಂಬಾ ಹತ್ರದಲ್ಲಿ ಸಮೀಪದಲ್ಲಿ ಇದ್ದಂತ ಸಂದರ್ಭದಲ್ಲಿ ಈತ ಕಾರ್ನ ನಿಲ್ಸಿ ಅಲ್ಲೇ ವಿಷವನ್ನ ಸೇವನೆ ಮಾಡಿರ್ತಾನೆ. ಮಾಡ್ಬಿಟ್ಟು ಅಲ್ಲೇ ಅಸ್ವಸ್ಥನಾಗಿ ಬಿದ್ದಿರ್ತಾನೆ. ಈ ಬಗ್ಗೆ ಅಲ್ಲೇ ಹತ್ತಿರದ ಪೊಲೀಸ್ ಠಾಣೆಗೆ ಮಾಹಿತಿ ಸಿಗುತ್ತೆ. ಅಲ್ಲಿಯ ಸ್ಥಳೀಯ ಇನ್ಸ್ಪೆಕ್ಟರ್ ನಲ್ಲೌಡೆ ಅಂತ ಹೇಳಿ ಏನಿದ್ದಾರೆ ಅವರ ಮತ್ತೆ ಅವರ ತಂಡ ಹೋಗಿ ಭೇಟಿ ನೀಡಿ ಆತನನ್ನ ಮೊದಲು ಅಲ್ಲಿ ಸತಾರದ ಒಂದು ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಅಲ್ಲಿ ದಾಖಲು ಮಾಡಿದಂತ ಸಂದರ್ಭದಲ್ಲಿ ಅವನ ಹತ್ರ ಮಾಹಿತಿಯನ್ನ ಪಡ್ಕೊಂಡಾಗ ಆತ ಈ ಒಂದು ಸತ್ಯಾಂಶವನ್ನು ಹೇಳ್ತಾನೆ, ಇಲ್ಲಿ ಕೊಲೆ ಮಾಡಿರೋದು ಮತ್ತೆ ಇಲ್ಲಿ ಈ ರೀತಿಯಾಗಿ ಸೂಟ್ ಕೇಸ್ ನಲ್ಲಿ ಇಟ್ಟಿರುವಂತದ್ದು. ಅದಾದ್ಮೇಲೆ ತಾನು ಇಲ್ಲಿಗೆ ವಾಪಸ್ ಬಂದು ಹೇಳ್ತಾನೆ. ಅದಾದ್ಮೇಲೆ ಅವನ ಮೊಬೈಲ್ ನಿಂದಲೇ ಒಂದು ಫೋನ್ ಮಾಡಿ ಇಲ್ಲಿಗೆ ಹೇಳಿಸು ಮಾಹಿತಿಯನ್ನ ನೀಡುವಂತ ಕೆಲಸ ಆಗುತ್ತೆ. ಅದಾದ್ಮೇಲೆ ಆತನ ರಾತ್ರಿ ತನಕ ಅಲ್ಲೇ ಸತಾರದಲ್ಲಿ ಒಂದು ಟ್ರೀಟ್ಮೆಂಟ್ ಅನ್ನ ಕೊಡಿಸಿ ಅದಾದ್ಮೇಲೆ ಪುಣೆಯ ಸಸೂನ್ ಹಾಸ್ಪಿಟ್ಲಿಗೆ ಒಂದು ಹೆಚ್ಚಿನ ಚಿಕಿತ್ಸೆಗಾಗಿ ರವಾನೆಯನ್ನ ಮಾಡ್ತಾರೆ. ಈಗಾಗಲೇ ಪುಣೆಯ ಆಸ್ಪತ್ರೆಗೆ ನಮ್ಮ ಹುಳಿಮಾವು ಪೊಲೀಸರ ತಂಡ ಏನಿದೆ, PSI ನೇತೃತ್ವದ ತಂಡ ಈಗಾಗಲೇ ಭೇಟಿಯನ್ನ ನೀಡಿದೆ. ಮತ್ತೆ ವೈದ್ಯರ ಜೊತೆ ಒಂದಷ್ಟು ಮಾತುಕತೆಗಳನ್ನ ಮಾಡ್ತಿದ್ದಾರೆ. ಆತನನ್ನ ಟ್ರಾವೆಲ್ ಮಾಡ್ಬೋದಾ, ಡಿಸ್ಚಾರ್ಜ್ ಯಾವಾಗ ಮಾಡ್ತೀರಾ ಅನ್ನೋ ಮಾಹಿತಿಯನ್ನ ಪಡ್ಕೊಳ್ತಿದ್ದಾರೆ. ಒಂದು ವೇಳೆ ಇವತ್ತೇ ಆತನನ್ನ ಡಿಸ್ಚಾರ್ಜ್ ಮಾಡ್ಲಿಕ್ಕೆ ಯೋಗ್ಯವಾಗಿದ್ದಾನೆ, ಆರೋಗ್ಯವಾಗಿದ್ದಾನೆ ಅಂತ ಅಂದ್ರೆ ಇವತ್ತೇ ಡಿಸ್ಚಾರ್ಜ್ ಮಾಡಿದ ನಂತರ ಅಲ್ಲಿ ಆ ಸ್ಥಳೀಯ ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಆತನನ್ನ ಬೆಂಗಳೂರಿಗೆ ಕರ್ಕೊಂಡ್ ಬರೋ ಸಾಧ್ಯತೆ ಇದೆ. ಇಲ್ಲ ಅಂತ ಅಂದ್ರೆ ನಾಳೆ ಆಗ್ಬೋದು ಅಥವಾ ನಾಡಿದ್ದಾಗ್ಬೋದು. ವೈದ್ಯರು ಯಾವಾಗ ಆತನ ಆರೋಗ್ಯದ ಹಿತದೃಷ್ಟಿಯಿಂದ ಡಿಸ್ಚಾರ್ಜ್ ಮಾಡ್ತಾರೆ ಅದ್ರ ಮೇಲೆ ಎಲ್ಲವೂ ಕೂಡ ನಿರ್ಧಾರ ಆಗಲಿದೆ. ಈ ಕಡೆ ಇಲ್ಲಿ ಅವರ ಕುಟುಂಬಸ್ಥರಿಗೆ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆ ನಡೆಸಿ ಇವತ್ತು ಮಧ್ಯಾಹ್ನ ನಂತರದಲ್ಲಿ ಮೃತದೇಹವನ್ನ ಹಸ್ತಾಂತರವನ್ನು ಕೂಡ ಹುಳಿಮಾವು ಪೊಲೀಸರು ಮಾಡಲಿದ್ದಾರೆ.
Thank you Prajwal ತಮ್ಮ ಮಾಹಿತಿಗೆ.